ಬೆಂಗಳೂರಿನ ಮೆಟ್ರೋ ಪ್ರಯಾಣಿಕರಿಗೆ B M R C L ಮತ್ತೊಂದು ಬರೆಯನ್ನು ಎಳೆದಿರುವಂಥದ್ದು, ಮೆಟ್ರೋ ದರ ಏರಿಕೆಯ ಶಾಖನ ಕೊಟ್ಟಿರುವಂಥದ್ದು.
ಈಗ ಫ್ರೀ ಬಸ್ ಅಂತ ಬಿಟ್ಟರು, ಅದನ್ನ ಇಲ್ಲಿ ಎಳ್ಕೊತಾರೆ ಅಷ್ಟೇ, ಬೇರೆ ಏನೂ ಇಲ್ಲ.
ನಾವೊಂದು ಬಜೆಟ್ ಅಂತ ಇಟ್ಟಿರ್ತೀವಿ ನಮ್ಮ ಮನೆ ಎಲ್ಲ ನಡ್ಸೋಕ್ಕೆ ಮತ್ತು ಇದಕ್ಕಾಗಿ ಅಂತ. ಆದರೆ ಈ ಥರ ಹೆಚ್ಚಿಸ್ತಾ ಇದ್ದರೆ ನಾವು ಎಲ್ಲಿ ಕಮ್ಮಿ ಮಾಡೋದು, ಎಲ್ಲಿ ಜಾಸ್ತಿ ಮಾಡೋದು?
ಹಗಲು ದರೋಡೆ ಅಂದರೆ ಹಗಲು ದರೋಡೆ, ಭಾಳ ಮೋಸ ಸರ್. ಇಂಥ ಗೌರ್ಮೆಂಟ್ ಬೇಡ ಸರ್ ನಮಗೆ.
ಅದು ಇರೋದೇ ಹಾಗೆ ಅಲ್ಲ ಸರ್, ಗೌರ್ಮೆಂಟ್ದು ಒಂದು ಕಡೆ ಕೊಡ್ತಾರೆ, ಒಂದು ಕಡೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಬೆಂಗಳೂರಿನ ಮೆಟ್ರೋ ಪ್ರಯಾಣಿಕರಿಗೆ B M R C L ಮತ್ತೊಂದು ಬರೆಯನ್ನು ಎಳೆದಿರುವಂಥದ್ದು, ಮೆಟ್ರೋ ದರ ಏರಿಕೆಯ ಶಾಖನ ಕೊಟ್ಟಿರುವಂಥದ್ದು. ಒಂದು ವರ್ಷ ಆಗಿತ್ತು ಅಷ್ಟೇ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಿ, ಮತ್ತೆ ಇಂದು B M R C L metro ಪ್ರಯಾಣ ದರವನ್ನು ಏರಿಕೆ ಮಾಡಿರುವಂಥದ್ದು, ಶೇಕಡ ಐದರಷ್ಟು ಏರಿಕೆ ಮಾಡಿರುವಂಥದ್ದು. ಇದು ಸೋಮವಾರದಿಂದ ನೂತನ ಮೆಟ್ರೋ ಪ್ರಯಾಣ ದರ ಜಾರಿಗೆ ಬರಲಿದೆ. ಮೆಟ್ರೋ ಪ್ರಯಾಣ ದರದಿಂದ ಸಾರ್ವಜನಿಕರಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇರುವಂಥದ್ದು, ಮೆಟ್ರೋ ಪ್ರಯಾಣಿಕರಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಮೆಟ್ರೋ ಪ್ರಯಾಣಿಕರು, ಸಾರ್ವಜನಿಕರು ಏನ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಮೆಟ್ರೋ ಪ್ರಯಾಣ ದರ ಏರಿಕೆ ಸಂಬಂಧಪಟ್ಟಂತೆ, ನಾವು ಅವ್ರು ಮಾತಾಡ್ತಾ ಹೋಗ್ತೀನಿ.
ಆಗುತ್ತೆ.
ತಮ್ಮ ಹೆಸರು ಸರ್?
ದಿವಾಕರ್ ಪ್ರಭು ಅಂತ.
ತಾವು ಏನು ಮಾಡ್ತಾರೆ ಸರ್?
ನಾನು ಕೆನರಾ ಬ್ಯಾಂಕಲ್ಲಿ ಆಕ್ಷನ್ ಪ್ಯಾನಲ್ ಆಗಿದೆ.
ಮೆಟ್ರೋ ಪ್ರಯಾಣ ದರ ಏರಿಕೆ ಆಗಿದ್ದು ಒಂದು ವರ್ಷ ಮಾತ್ರ ಆಗಿ ಏರಿಕೆ ಆಗಿದ್ದು, ಸೊ ನಿಮ್ಮ ಒಪಿನಿಯನ್ ಸರ್, ನಿಮ್ಮ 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 ರಿಯಾಕ್ಷನ್ ಏನು?
ಇದು ತೀರಾ ಜಾಸ್ತಿ. ಯಾಕಂದರೆ ಕಳೆದ ಸಾರಿ ಇದು ಮಾಡುವಾಗಲೇ ತುಂಬ ಸ್ಟ್ರೈಕ್ ಎಲ್ಲ ಮಾಡಿದರು. ಅದಕ್ಕೆ ಯಾವುದೇ ಕಾರಣಕ್ಕೂ ಮೆಟ್ರೋ ಮಂಡಳಿಯವರು ಯಾರೂ ಸ್ಪಂದಿಸಿಲ್ಲ.
ಹ್ಞೂ
ಈ ಸಾರಿ ಪುನಃ ಇದು ಶಾರ್ಟ್ ಪೀರಿಯಡಲ್ಲೇ ಪುನಃ ಇಷ್ಟು ಜಾಸ್ತಿ ಆಗೋದು ಭಾಳ ಜಾಸ್ತಿ. ಬಟ್ ಪ್ರಯಾಣಿಕರಿಗೆ ಕೊಡುವಂಥ ಭಾಳ ತೊಂದರೆ ಇದು.
ಓಕೆ
ಯಾಕಂದರೆ ಮಹಿಳೆಯರಿಗೆಲ್ಲ ಫ್ರೀ ಬಸ್ ಇದೆ, ಇಲ್ಲಿ ಹೆವಿ ರಶ್ ಇರುತ್ತೆ, ಎಲ್ಲ ಕಡೆ ಈಗ ಮೆಟ್ರೋ ಕನೆಕ್ಟಿವಿಟಿ ಸಿಕ್ಕಿದೆ.
ಹ್ಞೂ
ಬಟ್ ಏನಿದ್ರೂ ಇದು ತೀರಾ ಜಾಸ್ತಿ, ಇದು ಖಂಡಿತ ಮಾಡಬಾರ್ದು. ಇದನ್ನು ಮೊದಲಿದ್ದಲ್ಲೇ ರೆಡ್ಯೂಸ್ ಮಾಡೋಕ್ಕೆ ನೋಡಬೇಕು ವಿನಃ ಇದನ್ನು ಈಗ ಕಂಟಿನ್ಯೂ ಪುನಃ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು ಇವರು.
ಓಕೆ ಓಕೆ ತಮ್ಮ ಹೆಸರು ಸರ್?
ಪ್ರೇಮ್ ಕುಮಾರ್ ಅಂತ.
ನೀವೇನು ಮಾಡ್ತಾ ಇರೋದು?
ನಾನು ಬಜಾಜಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮೆಟ್ರೋ ಜಾಸ್ತಿ ಆಯ್ತಿರೋದು ಸರ್ಕಾರದವ್ರು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಜನಕ್ಕೆ ತೊಂದರೆ ಯಾವುದೇ ಆಗಲಿ. ಈಗ ಒಂದು ಬಸ್ಸು ಜಾಸ್ತಿ ಐತೆ, ಜನಕ್ಕೆ ತೊಂದರೆ. ಈಗ ಫ್ರೀ ಬಸ್ ಅಂತ ಬಿಟ್ಟರು, ಅದನ್ನ ಇಲ್ಲಿ ಎಳ್ಕೊತವ್ರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ
ಫ್ರೀ ಬಸ್ ಈಗ ಅಲ್ಲಿಗೆ ಕ್ಯಾಲ್ಕುಲೇಷನ್ ಹಾಕ್ಬೇಕಲ್ಲ, ಅದಕ್ಕೆ ಇಲ್ಲಿಂದ ಎಳ್ಕೊತವ್ರೆ.
ಹ್ಞೂ ಅವ್ರು ಕೊಟ್ಟು ಇಲ್ಲಿ ತೊಗೊಳೋದು.
ಒಂದು ಕೊಟ್ಟು ಒಂದು ಅಂತ ಅನ್ನೋದು ಹಂಗೆ ಅಲ್ವಾ?
ಓಕೆ ಓಕೆ
ಜನದಿಂದ ಯಾವುದು ಒಳ್ಳೇದಾಗ್ತಿದೆ ಹೇಳಿ?
ಹ್ಞೂ
ಈಗ ಮೆಟ್ರೋ ಎಲ್ಲರೂ ಅವಶ್ಯಕತೆ, ಯಾಕಂದ್ರೆ ಕೆಲ್ಸಕ್ಕೆ ಹೋಗಲೇಬೇಕು, ವಿಧಿಲ್ಲ ಕೊಡಲೇಬೇಕು.
ಹೌದು
ಹಂಗೆ ನೋಡೋದೇ ಬೇರೆ ಅದ್ರಲ್ಲಿ ಮಾಡಲಿ, ಈಗ ಬೇರೆ ಮಾಡಲ್ಲ.
ಹೌದು ಒಂದು ವರ್ಷ ಕೂಡ ಆಗಿಲ್ಲ ಮೆಟ್ರೋ ದರ ಏರಿಕೆ ಆಗಿ, ಪ್ರಯಾಣ ದರ.
ಜ ಸರ್ ಹೇಳಿದ್ನಲ್ಲ, ಬೇಕಾದ್ರೆ ಇನ್ನೂ ಈ ವರ್ಷದಲ್ಲಿ ಇನ್ನೂ ನಾಲ್ಕು ಸರಿ ಮಾಡ್ತಾರೆ ನೋಡ್ಕೊಳ್ಳಿ, ಪಕ್ಕ ಇನ್ನೂ ನಾಲ್ಕು ಸರಿ ಮಾಡ್ತಾರೆ. ಜನಸಾಮಾನ್ಯ ಏನು ಮಾಡೋಕ್ಕಲ್ಲ, ಅವ್ರಿಗೆ ಅವಶ್ಯಕತೆ ಐತೆ, ಹೋಗ್ಬೇಕು, ಹೋಗಿ ಹೋಗ್ತಾರೆ.
ಏನು ಹೇಳ್ತಾ ಇದ್ದಾರೆ ಮೆಟ್ರೋದ ಪ್ರಯಾಣಿಕರು ಮಾತಾಡ್ಸೋ ಸಂದರ್ಭದಲ್ಲಿ, ಫ್ರೀ ಗ್ಯಾರಂಟಿ ಅಥವಾ ಫ್ರೀ ಬಸ್ ಕೊಟ್ಟಿದ್ದಾರೆ, ಅದರ ಒಂದು ಗೋಸ್ಕರ ಇಲ್ಲಿ ಮೆಟ್ರೋ ದರವನ್ನು ಪದೇ ಪದೇ ಏರಿಕೆ ಮಾಡ್ತಾರೆ, ಸರಿಯಲ್ಲ ಅಂತ ಹೇಳಿರುವಂಥದ್ದು. ಇದು ಮತ್ತೆ ನಾನು ಮಾತಾಡ್ತಾ ಹೋಗ್ತೀನಿ ನಾನು. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ್ ಅಂತ.
ಸರ್ ತಾವೇನು ವರ್ಕ್ ಮಾಡ್ತಾರೆ ಸರ್?
ನಾವು I ಟಿಯಲ್ಲಿದ್ದೀವಿ.
I T ಇದ್ದೀರಾ? ಓಕೆ ಓಕೆ
ಡೈಲಿ ಓಡಾಡ್ತೀವಿ ಆರ್ ಆರ್ ನಗರ ಕಡೆಯಿಂದ ಈ ಕಡೆ ವೈಟ್ ಫೀಲ್ಡ್ ಕಡೆಗೆ.
ಓಕೆ
ಈ ಥರ ಪದೇ ಪದೇ ಜಾಸ್ತಿ ಮಾಡಿದ್ರೆ ನಮಗಂತೂ ತುಂಬ ತೊಂದರೆ ಆಗ್ತಾಯಿದೆ.
ಹ್ಞೂ
ನಾವೊಂದು ಬಜೆಟ್ ಅಂತ ಇಟ್ಟಿರ್ತೀವಿ ನಮ್ಮ ಮನೆ ಎಲ್ಲ ನಡ್ಸೋಕ್ಕೆ ಮತ್ತು ಇದಕ್ಕಾಗಿ ಅಂತ.
ಹ್ಞೂ
ಆದರೆ ಈ ಥರ ಹೆಚ್ಚಿಸ್ತಾ ಇದ್ದರೆ ನಾವು ಎಲ್ಲಿ ಕಮ್ಮಿ ಮಾಡೋದು, ಎಲ್ಲಿ ಜಾಸ್ತಿ ಮಾಡೋದು?
ಹ್ಞೂ
ಬಾಕಿ ಐಟಮ್ಗಳೆಲ್ಲನೂ ಹಂಗೆ ಹೇರ್ತು ಹೇರಿಕೆ ಆಗ್ತಾಯಿದೆ.
ಹ್ಞೂ
ಅದಕ್ಕೆ ನನ್ನ ಅಭಿಪ್ರಾಯ, ಮೆಟ್ರೋನು ಸಹ ಸ್ವಲ್ಪ ಕಮ್ಮಿ ಮಾಡಿದ್ರೆ ನಮಗೆ ತುಂಬ.
ಅದು ಸರ್, ಎಲ್ಲಿಂದ ಬರ್ತಾರೆ ತಾವು?
ಕುಲಕರ್ಣಿ ಅಂತ. ನಾನು ರಾಜಾಜಿನಗರದಿಂದ ಬರ್ತೀನಿ.
ರಾಜ.
ಎಲ್ಲರಿಗೂ ಅನುಕೂಲ ಆಗಲಿ ಅಂತಲೇ ಮೆಟ್ರೋ ಮಾಡಿರೋದು.
ಹಾಂ, ಇವ್ರು ದರ ಏರಿಕೆ ಮಾಡ್ತಾ ಹೋದ್ರೆ ಇವ್ರು ದರ ಏರಿಕೆ ಮಾಡ್ತಾ ಹೋದ್ರೆ
ಹಾಂ, ಅದಕ್ಕೆ ಏನು, ಯಾಕಂದರೆ ಈಗ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರೆ ಯಾರು ಕೇಳ್ತಾರೆ?
ಹಾಂ,
Nobody will ask ಅಲ್ವಾ?
ಹೌದು ಹೌದು.
ಓಕೆ.
ಮೆಟ್ರೋ ದರ ಏರಿಕೆ ಮಾಡಿ ಸರಿ ಅನ್ಸುತ್ತಾ ತಮಗೆ?
ಇಲ್ಲ ಸರ್, ಇಲ್ಲ.
ಯಶವಂತ್ ಅಂತ.
ಯಶವಂತ್, ಏನು ಮಾಡ್ತಾರೆ ಕೆಲಸ?
ನಾವು ಈಗ I T I T company.
ಪ್ರೈವೇಟಲ್ಲಿ ಮಾಡ್ತಾ ಇದ್ದೀರಾ? ಹಾಂ, I T ಇದರಲ್ಲಿ.
ಇಲ್ಲ, ಆಗಲೂ ಫಸ್ಟ್ ಮಾಡಿದಾಗೂ ಮೆಟ್ರೋ ದರ ಜಾಸ್ತಿ ಏರಿಕೆ ಮಾಡಿದರು.
ಹ್ಞೂ
ಸೊ ಈಗ ನಾರ್ಮ್ ಮಿಡಿಲ್ ಕ್ಲಾಸ್ ಮೆಂಬರ್ಸ್ಗೆ ಈಗ ಟ್ರಾವೆಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಿದ್ದಂಗೆ, so most of the cases ಏನಂತಾರೆ, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಿದ್ದಂಗೆ ಅವ್ರ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಟ್ರಾವೆಲಿಂಗ್. ಹ್ಞೂ
ಸೊ ಅದಕ್ಕಾಗಿ ಮಿಡಲ್ ಕ್ಲಾಸ್ ಅವರಿಗೆ ಮೇಯ್ನ್ ಚೀಪ್ ಚೀಪಾಗಿ ಸಿಗುವಂಥದ್ದು ಮೆಟ್ರೋ ಮೆಟ್ರೋ ಒಂದು.
ಹೌದು,
ಸೊ ಅದನ್ನು ಹೈಕ್ ಮಾಡ್ತಿದ್ದಾರೆ ಅಂದರೆ ನಮ್ಮದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಸೊ ಟ್ರಾವೆಲಿಂಗ್ ಎಲ್ಲ, ಹಾಂ, ಸೊ ಅದಕ್ಕಾಗಿ ಇದು not fair ಅನಿಸುತ್ತೆ.
ಓಕೆ, ಮೆಟ್ರೋ ದರ ಏರಿಕೆ ಮಾಡ್ಬಾರ್ದಂತೀರಾ? ಓಕೆ.
ಭಾಳ ಮೋಸ ಸರ್ ಇದು. ಗೃಹಲಕ್ಷ್ಮಿ ಇವೆಲ್ಲ ಪ್ಯಾಕೇಜ್ ಕೊಟ್ಟು ಇಲ್ಲಿಂದ ತಗೊಬಂದು ತಿರ್ಗಾ ಅಲ್ಲಿ ಕೊಡ್ತಾ ಇದ್ದಾರೆ, ಇಲ್ಲಿ ರೇಟ್ ಜಾಸ್ತಿ ಮಾಡಿ.
ಹಾಂ ಹಾಂ
ಅದಕ್ಕೆ ಭಾಳ ತೊಂದರೆ ಆಗ್ತಾಯಿದೆ ಜನಸಾಮಾನ್ಯ. ಯಾಕೆಂದರೆ ಎಲ್ಲ ಬಡವರು ಓಡಾಡ್ತಾರೆ ಇಲ್ಲಿ, ಶ್ರೀಮಂತರು ಓಡಾಡ್ತಾರೆ. ಶ್ರೀ ಎಲ್ಲಿ ಮೆಟ್ರೋದಲ್ಲಿ ಭಾಳ ತೊಂದರೆ ಆಗ್ತಾಯಿದೆ. ಲಾಸ್ಟ್ ಇಯರ್ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿದರು, ಈ ಸರಿ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡ್ತಾಯಿದ್ದಾರೆ.
ಮಾಡಿದರು, ಹೌದಾ?
ಒಂಥರ ಹಗಲು ದರೋಡೆ ಆಗ್ಬಿಟ್ಟಿದೆ.
ಓಕೆ ಓಕೆ ಓಕೆ.
ಹಗಲು ದರೋಡೆ ಅಂದರೆ ಹಗಲು ದರೋಡೆ, ಭಾಳ ಮೋಸ ಸರ್. ಇಂಥ ಗೌರ್ಮೆಂಟು ಬೇಡ ಸರ್ ನಮಗೆ, ಇಂಥ ಗೌರ್ಮೆಂಟ್ ಬೇಡವೇ ಬೇಡ. ಓಟ್ ಹಾಕ್ಬಿಟ್ಟು ಭಾಳ ನಾವು ಓಟ್ ಹಾಕ್ಬಿಟ್ಟು ಭಾಳ ಸಫರ್ ಪಡ್ತಾಯಿದ್ದೀವಿ.
ಲಕ್ಷ್ಮಿ ಅಂತ.
ನೀವೇನು ವರ್ಕ್ ಮಾಡ್ತಾ ಇರೋದು?
ನಾವಿಲ್ಲೇ ಆಫೀಸಲ್ಲಿ ವರ್ಕ್ ಮಾಡ್ತೀವಿ ಸರ್.
ಆಫೀಸ್ ಪ್ರೈವೇಟು ಈಗ.
ಅದು ಬಸ್ಸು ಫ್ರೀ ಇದೆ, ಆದರೆ ಬಸ್ ಇಳಿದು ನಾವು ಇಲ್ಲಿಗೆ ಬರಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ವಾಕ್ ಮಾಡ್ಕೊಬರಬೇಕು.
ಹ್ಞೂ ಹಾಂ
ಮೆಟ್ರೋ ತುಂಬ ಕಂಫರ್ಟಬಲ್ ಇದೆ, ಆದರೆ ರೇಟ್ ಜಾಸ್ತಿ ಇರೋದು ನಮಗೂ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ.
ಹಾಂ
ಮೊದಲಿಗಿಂತ ಜಾಸ್ತಿ ಮಾಡ್ದಿರ ಅದೇ ಇದ್ದಿದ್ದರೂ ಚೆನ್ನಾಗಿದ್ದಿರೋದು ಸರ್.
ಒಂದು ಕಡೆ ಫ್ರೀ ಬಸ್ ಅಂತ ಕೊಡ್ತಾರೆ, ಗ್ಯಾರಂಟಿ ಅಂತ ಕೊಡ್ತಾರೆ, ಇಲ್ಲಿ ಮೆಟ್ರೋ ದರ ಜಾಸ್ತಿ ಮಾಡ್ತಾ ಇದ್ದಾರೆ.
ಅದು ಇರೋದೇ ಹಾಗೆ ಅಲ್ಲ ಸರ್, ಗೌರ್ಮೆಂಟ್ದು ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಇದು ಮಾಡ್ತಾರೆ.
ಹೌದಾ? ಏನಂತ ಮೆಟ್ರೋ ದರ ವಾಪಸ್ ತಗೊಳ್ಬೇಕಂತ ಹೇಳ್ತಾರೆ, ದರ ಜಾಸ್ತಿ ಮಾಡಬಾರ್ದು ಅಂತೀರಾ?
ಹೌದು ಸರ್, ನಮ್ಮಂಥವ್ರು ಕೆಲ್ಸಕ್ಕೆ ಬರೋರವ್ರಿಗೆ ಈಸಿ.
ಮೆಟ್ರೋ ದರ ಏರಿಕೆಗೆ ಸಾರ್ವಜನಿಕರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು, ಯಾವುದೇ ಕಾರಣಕ್ಕೂ ಏರಿಕೆ ಮಾಡಬಾರ್ದು ಅಂತ ತಮ್ಮ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಈಗಿನ ಬೆಲೆ ಏರಿಕೆ ಸಮಯದಲ್ಲಿ, ಬೆಲೆ ಏರಿಕೆ ಯುಗದಲ್ಲಿ ಈಗ ಮೆಟ್ರೋ ದರ ಏರಿಕೆ ಮಾಡಿರುವಂಥದ್ದು ನಾವು ಅದಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಸರ್ಕಾರಕ್ಕೆ ಈ ಸಂಬಂಧಪಟ್ಟಂತೆ ಮೆಟ್ರೋ ದರವನ್ನು ಏರಿಕೆ ಮಾಡಬಾರ್ದು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.